ವಿಶ್ವ ಪ್ರವಾದಿ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಅವರ 1449ನೇ ಜನ್ಮ ದಿನಾಚರಣೆ ಮೀಲಾದುನ್ನಬಿ ಹಬ್ಬದ ಪ್ರಯುಕ್ತ Dr APJ Abdul Kalam Foundation Karnataka ಮತ್ತು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಇದರ ಸಹಯೋಗದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡಲಾಯಿತು. ವಿಶ್ವ ಪ್ರವಾದಿ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಅವರ 1449ನೇ ಜನ್ಮ ದಿನಾಚರಣೆ ಮೀಲಾದುನ್ನಬಿ ಹಬ್ಬದ ಪ್ರಯುಕ್ತ Dr APJ Abdul Kalam Foundation Karnataka ಮತ್ತು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಇದರ ಸಹಯೋಗದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ Dr APJ Abdul Kalam Foundation ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಂದಿ ಭಾಷಾ, ಇದೊಂದು ಸೌಹಾರ್ದ ಹಾಗೂ ಪ್ರೀತಿಯನ್ನು ಹಂಚುವ ಹಬ್ಬ. ಪ್ರವಾದಿ ಮೊಹಮ್ಮದ್ ಹೇಳಿದಂತೆ ಇದು ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾದ ಹಬ್ಬವಲ್ಲ. ಪ್ರಪಂಚದಲ್ಲಿ ಬದುಕುವ ಎಲ್ಲ ಧರ್ಮ ಜಾತಿಗಳ ಜನರನ್ನು ಪ್ರೀತಿಸಿ ಒಟ್ಟಿಗೆ ಕರೆದೊಯ್ಯುವ ಹಬ್ಬ. ಈ ಹಬ್ಬದ ನೆನಪಿಗಾಗಿ ಪ್ರತಿ ವರ್ಷದಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲು ನಮ್ಮೊಟ್ಟಿಗೆ ಗೌರಿಬಿದನೂರು ಆಲಿಪುರ ಸ್ನೇಹಿತರು ಸೇರಿಕೊಂಡಿದ್ದಾರೆ ಅಂತ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹುಟ್ಟುಹಬ್ಬ, ಅಂದರೆ ಮೀಲಾದುನ್ ನಬಿ. ಹಾಗಾಗಿ ವಿಶ್ವದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಪ್ರವಾದಿರವರ ಅನುಯಾಯಿಗಳಿಗೆ ಎಲ್ಲರಿಗೂ ನಮ್ಮ Dr APJ Abdul Kalam Foundation, All India Milli Council ಮತ್ತು ನಮ್ಮ ಅಲ್ಲಿಪುರ್ನ ಮಿತ್ರರಾದಂತಹ ನಮ್ಮ ಇಮಾಮ್ರವರು ಜಾಹಿದ್ ರಜಾರವರು ಮತ್ತು ನಮ್ಮ ನಾತಿ ಖಲೀರವರು, ಅದೇ ರೀತಿ ಜರಾರ್ ಹುಸೇನ್, ಅಲಿ ಅಬ್ಬಾಸ್ ರವರು ಮತ್ತು ಅದೇ ರೀತಿ ಆಲ್ ಇಂಡಿಯಾ ಮಿಲಿ ಕೌನ್ಸಿಲ್ನ ಎಲ್ಲ ನನ್ನ ಆತ್ಮೀಯ ಮಿತ್ರರು, ನಮ್ಮ APJ Abdul ಕಲಾಂನ ಫೌಂಡೇಶನ್ನ ಎಲ್ಲ ನನ್ನ ಮಿತ್ರರಿಂದ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಈದುಲ್ ಮಿಲಾದ್ ನಬಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಅವರ ಹುಟ್ಟುಹಬ್ಬಕ್ಕೆ ಏನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ, ಅದೇ ರೀತಿ ಮಧ್ಯಾಹ್ನ 12:30ಗೆ ನಮ್ಮ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ನಾನು ಈ ಸಮಯದಲ್ಲಿ ವಿಶೇಷವಾಗಿ ನಮ್ಮ ದೇಶದ ಎಲ್ಲ ನನ್ನ ಆತ್ಮೀಯರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರವಾದಿರವರು ಯಾವುದೇ ಒಂದು ಜಾತಿ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದರಲ್ಲ. ಯಾಕಂದ್ರೆ ಆಚಾರ್ಯ ಪ್ರಮೋದ್ ಕಿಶನ್ ರವರು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಬಿ ಜಿತ್ನೆ ತುಮಾರೆ ಹೇ ನಬಿ ಉತ್ನೆ ಹಮಾರೆ ಹೇ ಅಂತ. ಯಾಕೆ ಅಂದ್ರೆ ಅವರು ಯಾವತ್ತೂ
ಈ ವೇಳೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ hashim_bannur, ಜಿಲ್ಲಾಧ್ಯಕ್ಷ V Rajashekar, all India Milli Council ಕಾರ್ಯದರ್ಶಿ ಸೈಯದ್ ಅಮಾನುಲ್ಲಾ ರಹಮಾನ್, ಆಲಿಪುರ ಇಮಾಮ್ ಮೌಲಾನಾ ಸೈಯದ್ ಜಾಹಿದ್ ಅಹಮದ್, ವಕ್ಫ್ ಸಲಹಾ ಸಮಿತಿ ಉಪಾಧ್ಯಕ್ಷ ಸುಹೈಲ್, ನಜೀರ್ ಅಹಮದ್, ಸಫೀಫ್ ಅಬೂಬಕರ್, ಮನೋಜ್, ಸುಹಾಸ್, ಸುಮಂತ್ ಹಾಗೂ ಇತರರು ಉಪಸ್ಥಿತರಿದ್ದರು. ಎನ್ ಸತೀಶ್, ಅಮೋಘ ಟಿವಿ, ಚಿಕ್ಕಬಳ್ಳಾಪುರ. ಇದಿಷ್ಟು ಇವರೆಗಿನ.